Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಇರಾನ್ ಅಣ್ವಸ್ತ್ರಗಳನ್ನು ಹೊಂದಬಾರದು ಎಂಬ ಉದ್ದೇಶದಿಂದ ಇಸ್ರೇಲ್ ಮತ್ತು ಅಮೆರಿಕ ಸೇರ್ಕೊಂಡು ಇರಾನ್ ಮೇಲೆ ದಾಳಿ ಮಾಡಿತ್ತು. 12 ದಿನಗಳ ಕಾಳಗ ಕೂಡ ನಡೆಯಿತು. ಈಗ ಆ ಯುದ್ಧಕ್ಕೆ ಬ್ರೇಕ್ ಬಿದ್ದಿದೆ, ಕದನ ವಿರಾಮ ಜಾರಿಗೆ ಬಂದಿದೆ, ಮಧ್ಯಪ್ರಾಚ್ಯ ತಣ್ಣಗಾಗಿದೆ. ಆದರೆ ಯುದ್ಧದಿಂದ ಇಸ್ರೇಲ್ ಮತ್ತು ಅಮೆರಿಕ ಏನು ಸಾಧಿಸಿತು? ನಿಜಕ್ಕೂ ಇಸ್ರೇಲ್ ಮತ್ತು ಅಮೆರಿಕ ಇರಾನಿನ ಪರಮಾಣು ಶಕ್ತಿಯನ್ನ ನಾಶ ಮಾಡಿದ್ಯಾ? ಯುದ್ಧದಿಂದ ಇರಾನ್ ತನ್ನ ನ್ಯೂಕ್ಲಿಯರ್ ಪವರ್ ಅನ್ನ ಕಳೆದುಕೊಳ್ತಾ? ಹಾಗೇನೂ ಆಗಿಲ್ಲ ಅಂತಿದೆ ಅಂತಾರಾಷ್ಟ್ರೀಯ ವರದಿಗಳು. ಇರಾನ್ ಕೂಡ ಅದನ್ನೇ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಆಟ ಇನ್ನೂ ಮುಗಿದಿಲ್ಲ ಅಂತಾನೂ ಇರಾನ್ ವಾರ್ನಿಂಗ್ ಕೊಟ್ಟಿದೆ. ಇರಾನ್ ಅಣುಬಾಂಬುಗೆ ಹತ್ತಿರವಾಗಿದೆ ಅಂತ ಹೇಳ್ಕೊಂಡು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿತ್ತು. ಅಮೆರಿಕ ಕೂಡ ಇರಾನ್ ಮೇಲೆ ಅದೇ ಆರೋಪವನ್ನ ಹೊರಿಸಿತ್ತು. ಇಸ್ರೇಲ್ ಮತ್ತು ಅಮೆರಿಕ ಗುರಿ ಇರಾನಿನ ಪರಮಾಣು ಘಟಕಗಳೇ ಆಗಿತ್ತು. ನಮ್ಮ ದಾಳಿಯಿಂದ ಇರಾನ್ ತನ್ನ ನ್ಯೂಕ್ಲಿಯರ್ ಪವರ್ ಅನ್ನ ಸಂಪೂರ್ಣ ಕಳ್ಕೊಂಡಿದೆ ಅಂತ ಇಸ್ರೇಲ್ ಮತ್ತು ಅಮೆರಿಕ ಹೇಳಿದೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಇರಾನಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಮೇನಿ ಅವರ ಸಲಹೆಗಾರರೊಬ್ಬರು ತಮ್ಮ ದೇಶದಲ್ಲಿ ಶುದ್ಧೀಕರಿಸಿದ ಯುರೇನಿಯಂನ ದಾಸ್ತಾನು ಈಗಲೂ ಇದೆ ಎಂದಿದ್ದಾರೆ. ಆಟ ಇನ್ನೂ ಮುಗಿದಿಲ್ಲ ಅಂತಾನೂ ವಾರ್ನಿಂಗ್ ಬೇರೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ಪರಮಾಣು ಯೋಜನೆಗಳನ್ನ ಮುಂದುವರಿಯುವುದನ್ನ ಖಚಿತಪಡಿಸಿಕೊಳ್ಳಲು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ ಅಂತ ಸ್ವತಃ ಇರಾನ್ ಸರ್ಕಾರವೇ ಹೇಳಿದೆ. ಅಣು ಯೋಜನೆ ಮುಂದುವರಿಸಲು ನಾವು ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ಅಂತ ಇರಾನಿನ ಅಣುಶಕ್ತಿ ಸಂಸ್ಥೆಯ ಮುಖ್ಯಸ್ಥ ಮೊಹಮ್ಮದ್ ಇಸ್ಲಾಮಿ ಕೂಡ ಹೇಳಿದ್ದಾರೆ. ನಮ್ಮ ಪರಮಾಣು ಘಟಕಗಳನ್ನು ಪುನರಾರಂಭಿಸಲು ಬೇಕಾದ ಯೋಜನೆಗಳನ್ನು ಮುಂಚಿತವಾಗಿಯೇ ಸಿದ್ಧಪಡಿಸಲಾಗಿದೆ. ಅದರ ಉತ್ಪಾದನೆಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳುವುದು ನಮ್ಮ ಕಾರ್ಯತಂತ್ರವಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾಹಿತಿ ಪ್ರಕಾರ ತುಂಬಾ ಇಂಟ್ರೆಸ್ಟಿಂಗ್ ಆದ ಮಾಹಿತಿ ಇದೆ. ಅದೇನೆಂದ್ರೆ, ಅಮೆರಿಕದ B-2 bomber ವಿಮಾನ ಇರಾನಿನ ಫೋರ್ಡೋ ಅಣುಸ್ಥಾವರ ಮತ್ತು ಇತರೆ ಅಣುಸ್ಥಾವರಗಳ ಮೇಲೆ ದಾಳಿ ನಡೆಸುವುದಕ್ಕಿಂತ ಮುಂಚೆ ಇರಾನ್ ಅಲ್ಲಿದ್ದ ಯುರೇನಿಯಂ ಅನ್ನ ರಹಸ್ಯ ಸ್ಥಳಕ್ಕೆ ಸಾಗಿಸಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಅಮೆರಿಕವೇ ಹೇಳುವಂತೆ ಇರಾನ್ ಸುಮಾರು 10 ಅಣ್ವಸ್ತ್ರಗಳನ್ನ ತಯಾರಿಸಬಲ್ಲ 400 ಕೆಜಿ ಯುರೇನಿಯಂ ಅನ್ನ ರಹಸ್ಯವಾಗಿ ಸ್ಥಳಾಂತರಿಸಿದೆಯಂತೆ. ಅಮೆರಿಕದ ವಾಯುಪಡೆ ಬಾಂಬ್ ದಾಳಿ ನಡೆಸುವ ಮುನ್ನವೇ ಇರಾನ್ ಈ ಕೆಲಸ ಮಾಡಿ ಮುಗಿಸಿದೆಯಂತೆ. 14 ಟ್ರಕ್ಗಳಲ್ಲಿ ಯುರೇನಿಯಂ ಅನ್ನ ಶಿಫ್ಟ್ ಮಾಡಿದ್ದಾರಂತೆ. ಇರಾನಿನ ನಟಾಂಜ್, ಇಸ್ಫಹಾನ್, ಫೋರ್ಡೋ ಪರಮಾಣು ಕೇಂದ್ರಗಳಿಂದ ಯುರೇನಿಯಂ ಸಂಗ್ರಹವನ್ನ ಹೊರಗೆ ಸಾಗಿಸಲಾಗಿದೆ. ವಿಶೇಷವಾಗಿ ರೂಪಿಸಲಾದ ಬ್ಯಾರೆಲ್ಗಳಿಗೆ ತುಂಬಿ 14 ಟ್ರಕ್ಗಳಲ್ಲಿ 400 ಕೆಜಿ ಯುರೇನಿಯಂ ದಾಸ್ತಾನನ್ನ ರಹಸ್ಯ ಸ್ಥಳಕ್ಕೆ ರವಾನಿಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಇದು ಇಸ್ರೇಲ್ ಮತ್ತು ಅಮೆರಿಕವನ್ನ ಚಿಂತೆಗೀಡು ಮಾಡಿದೆ. ಈ ಯುದ್ಧದಿಂದ ನಾವೇನೂ ಸಾಧಿಸಲು ಸಾಧ್ಯವಾಗಿಲ್ಲ ಅನ್ನೋದು ಇಸ್ರೇಲ್ ಮತ್ತು ಅಮೆರಿಕಗೆ ಅರಿವಾಗಿದೆ. ಅದರ ಬೆನ್ನಲ್ಲೇ ಅಮೆರಿಕ ಕದನ ವಿರಾಮವನ್ನು ಘೋಷಿಸಿದೆ. ಇಸ್ರೇಲ್ ರಣರಂಗದಿಂದ ಹಿಂದೆ ಸರಿದಿದೆ. ಹಾಗಾಗಿ ಯುದ್ಧದಿಂದ ಸಾಮ್ರಾಜ್ಯಶಾಹಿ ಶಕ್ತಿಗಳು ಗಳಿಸಿದ್ದೇನೂ ಇಲ್ಲ ಅಂತಾನೆ ಹೇಳ್ಬೋದು. ಈಗ ಇರಾನ್ ಆಟ ಮುಗಿದಿಲ್ಲ ಅಂತ ಹೇಳಿರೋದು ಕೂಡ ತುಂಬಾ ಕುತೂಹಲಕ್ಕೆ ಕಾರಣವಾಗಿದೆ. ಅಲ್ಲದೆ ಇರಾನ್ ನ್ಯೂಕ್ಲಿಯರ್ ಒಪ್ಪಂದದಿಂದ ಹೊರಬರುವ ಮಾತುಗಳನ್ನ ಕೂಡ ಆಡಿದೆ. ನ್ಯೂಕ್ಲಿಯರ್ ಶಸ್ತ್ರಗಳನ್ನ ಹೊಂದುವ ಅದರ ಇಚ್ಛಾಶಕ್ತಿಯು ಈಗ ಹೆಚ್ಚಾಗಿದೆಯಂತೆ. ಕೆಲವೇ ಸಮಯದಲ್ಲಿ ಇರಾನ್ ಅಣುಬಾಂಬ್ ಪರೀಕ್ಷೆ ನಡೆಸಿದರೂ ಅಚ್ಚರಿ ಇಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಒಂದು ವೇಳೆ ಇರಾನ್ ಬಳಿ ಇರುವ ಯುರೇನಿಯಂ ಅಣುಬಾಂಬಾಗಿ ಹೊರಕ್ಕೆ ಬಂದ್ರೆ ಇನ್ಮುಂದೆ ಇಸ್ರೇಲ್ ಮತ್ತು ಅಮೆರಿಕ ಯಾವ ಕಾರಣಕ್ಕೂ ಇರಾನನ್ನ ಟಚ್ ಕೂಡ ಮಾಡಲ್ಲ, ಅದಂತೂ ಸತ್ಯ. ಇನ್ನೊಂದೆಡೆ ಇರಾನ್ ತನ್ನ ದೇಶದೊಳಗಿರುವ ಇಸ್ರೇಲಿ ಗೂಢಾಚಾರರನ್ನ ಬೇಟೆಯಾಡೋಕೆ ನಿಂತಿದೆ. ಈಗಾಗಲೇ ಮೂವರು ಇಸ್ರೇಲಿ ಸ್ಪೈಗಳನ್ನ ಇರಾನ್ ಗಲ್ಲಿಗೇರಿಸಿದೆ. ಆ ಮೂವರು ಇಸ್ರೇಲಿನ ಮೊಸಾದ್ ಜೊತೆ ಸಹಕರಿಸಿದ್ದರು ಎಂಬ ಆರೋಪ ಇತ್ತು. ಇನ್ನು 700ಕ್ಕೂ ಅಧಿಕ ಜನ ಮಂದಿ ಇಸ್ರೇಲಿ ಗೂಢಾಚಾರರನ್ನ ಬಂಧಿಸಿಟ್ಟಿದೆ. ಬಂಧಿತರು ಇಸ್ರೇಲ್ ಜೊತೆ ಸಂಪರ್ಕದಲ್ಲಿದ್ದವರು ಎನ್ನಲಾಗ್ತಾ ಇದೆ. ಇದು ಕದನ ವಿರಾಮ ಘೋಷಣೆಯಾದ ಬೆನ್ನಲ್ಲೇ ನಡೆದ ಬೆಳವಣಿಗೆ. ಅಂದ್ರೆ ಇಸ್ರೇಲ್ ಮೇಲಿನ ಇರಾನ್ ಸಿಟ್ಟು ಇನ್ನೂ ಕಡಿಮೆಯಾಗಿಲ್ಲ ಅನ್ನೋದನ್ನ ಇರಾನ್ ತೆಗೆದುಕೊಂಡಿರುವ ಈ ಕ್ರಮಗಳು ಸೂಚಿಸ್ತಾ ಇದೆ. ಯುದ್ಧ ವಿರಾಮ ಆದ ನಂತರವೂ ಇರಾನ್ ಆಟ ಇನ್ನೂ ಮುಗಿದಿಲ್ಲ ಎಂದು ಹೇಳಿರುವುದು ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಮುಂದೇನಾಗುತ್ತೋ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.